ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಧರ್ಮರಾಜ್ ಜವಳಿ ಸರ್ ಅವರಿಂದ.
ಎಲ್ಲರಿಗೂ ನಮಸ್ಕಾರಗಳು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ ಬಗ್ಗೆ ಶರಣರ ವೇದಿಕೆಯಲ್ಲಿ ನಡೀತಕ್ಕಂಥ ಮೊದಲನೇ ಕವಿಗೋಷ್ಠಿ ತತ್ವಪದಗಳ ತಿಳುವು ಅಂತಕ್ಕಂಥ ವಿಚಾರವನ್ನು ಮಂಡನೆ ಮಾಡಿರ್ತಕ್ಕಂಥ ನನ್ನ ವಿದ್ಯಾಗುರುಗಳು ಹಾಗೂ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿ ಕನ್ನಡ ಸಾಹಿತ್ಯ ತತ್ವಪದಗಳ ಪ್ರಸ್ತುತತೆಯನ್ನು ಕುರಿತು ನಮ್ಮ ನಿಮ್ಮೆಲ್ಲರ ಮನಮುಟ್ಟುವಂತೆ ಮಾತನಾಡಿದ ಅವರಿಗೆ ನನ್ನ ಪರವಾಗಿ ಹಾಗೂ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಇಂದಿನ ಇನ್ನೊಂದು ವಿಷಯ ತತ್ವಪದ ಸಾಹಿತ್ಯ ಕರ್ನಾಟಕ ಸೌಹಾರ್ದ ಪರಂಪರೆ ಎಂಬ ವಿಷಯವನ್ನು ಕುರಿತು ನನ್ನ ಮಾರ್ಗದರ್ಶಕರು ಹಾಗೂ ನಮ್ಮ ಪ್ರಾಚಾರ್ಯರಾಗಿರ್ತಕ್ಕಂಥ ಡಾಕ್ಟರ್ ಗೌಸುದ್ದೀನ್ ತುಮಕೂರ್ಕರ್ ಸರ್ ಅವರು ನಮ್ಮ ನಿಮ್ಮೆಲ್ಲರ ಮನಮುಟ್ಟುವಂತೆ ವಿಷಯವನ್ನು ಮಂಡಿಸಿದ ಅವರಿಗೂ ಸಹ ತಮ್ಮ ಪರವಾಗಿ ಹಾಗೂ ನನ್ನ ಪರವಾಗಿ ಹೃದಯ ತುಂಬಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಇದೀಗ ತಾನೇ ಅಧ್ಯಕ್ಷೀಯ ನುಡಿಗಳೊಂದಿಗೆ ಹಾಗೂ ತಮ್ಮ ಮಧುರವಾದ ಕಂಠದಿಂದ ತತ್ವಪದಗಳಿರ್ತಕ್ಕಂಥ ಶ್ರೀಮತಿ ಈರಮ್ಮ ಗುರುಸ್ವಾಮಿ ಮೇಡಮ್ ಅವರಿಗೆ ನನ್ನ ಪರವಾಗಿ ಹಾಗೂ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಗೌರವ ಅತಿಥಿಗಳಾಗಿ ಆಗಮಿಸಿದಂಥ ಗೌಡಪ್ಪಗೌಡ ಪಾಟೀಲ್ ಮಲ್ಕಾಪಲ್ಲಿ ಹಾಗೂ ಶ್ರೀ ಮಲ್ಲಿನಾಥ್ ಪಾಟೀಲ್ ಕಾಳಗಿ ಇವರಿಗೂ ಸಹ ನನ್ನ ಪರವಾಗಿ ಹಾಗೂ ವೇದಿಕೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇಂದಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಹಾಗೂ ಈ ತತ್ವಪದ ಸಮ್ಮೇಳನದ ಸಮ್ಮೇಳನ ಅಧ್ಯಕ್ಷರಾಗಿರ್ತಕ್ಕಂಥ ಷಡಸ್ಥಲದ ಬ್ರಹ್ಮಿಗಳು ಹಾಗೂ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು ಶ್ರೀ ಮಡವಾಳೇಶ್ವರ ಮಹಾಮಠ ಕಡಿಕೋಳ ಅವರಿಗೂ ಸಹ ತಮ್ಮ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಎಲ್ಲ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಕರ್ತರು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿಜಯಕುಮಾರ್ ತೆಗಲ್ತಿಪ್ಪಿ ಸರ್ ಅವರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಹಿರಿಯರು ಹಾಗೂ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀ ಕಲ್ಯಾಣರಾವ್ ಸಂಗಾವಿ ಗವಾರ್ ಸರ್ ಅವರಿಗೂ ಸಹ ನನ್ನ ಪರವಾಗಿ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದ ಇನ್ನೋರ್ವ ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಬಲವಂತರಾವ್ ಗೌಡ ಬಿರಾದಾರ್ ಹಾಗೂ ಕಾರ್ಯಾಧ್ಯಕ್ಷರು ಸ್ವಾಗತ ಸಮಿತಿ ಇವರಿಗೂ ಸಹ ನನ್ನ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃದಯ ತುಂಬಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹ ಈ ಎರಡು ಉಪನ್ಯಾಸ ಮಾಲಿಕೆಯನ್ನು ಅತ್ಯಂತ ವಿಚಾರವಾಗಿ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಸಹ ವಂದಿಸುತ್ತಾ ನನ್ನ ಅವಕಾಶಕ್ಕಾಗಿ ಧನ್ಯವಾದ ಸಲ್ಲಿಸುತ್ತೇನೆ. ಜೈ ಹಿಂದ್.
ಎಲ್ಲರಿಗೂ ನಮಸ್ಕಾರ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಪ್ರಥಮ ಬಾರಿಗೆ ತತ್ವ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡಿರುವ ಗೋಷ್ಠಿ 2, ಶೀರ್ಷಿಕೆ ತತ್ವಪದ ಸಂಭ್ರಮ. ಈ ಒಂದು ಗೋಷ್ಠಿಗೆ ಅಧ್ಯಕ್ಷತೆ ವಹಿಸಲಿರುವ ನಮ್ಮ ನಗರದ ಖ್ಯಾತ ಕಲಾವಿದರು ಹಾಗೂ ಪತ್ರಕರ್ತರಾದ ಶ್ರೀ ಬಾಬುರಾವ್ ಕೋಬಾಳ್ ಸರ್ ಅವರಿಗೆ ವೇದಿಕೆ ಮೇಲೆ ಬರಬೇಕಂತೂ ನಾನು ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ಗೌರವ ಅತಿಥಿಗಳಾಗಿ ಆಗಮಿಸಿರುವ ಶ್ರೀ ಶ್ರೀಹರಿ ಕರ್ಕೇಳಿ ಅವರಿಗೆ ನಾನು ವೇದಿಕೆ ಮೇಲೆ ಬರಬೇಕಂತ ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ಗುರುಬಸಪ್ಪ ಚಾಂದ್ ಕವಟೆ ಅವರಿಗೆ ನಾನು ವೇದಿಕೆ ಮೇಲೆ ಬರಬೇಕಂತೂ ವಿನಂತಿಸುತ್ತೇನೆ. ಅದೇ ರೀತಿಯಾಗಿ ಶ್ರೀ ಮಹೇಶ್ ಚಿಂತನ್ಪಳ್ಳಿ ಅವರಿಗೆ ನಾನು ವೇದಿಕೆ ಮೇಲೆ ಬರಬೇಕೆಂದು ವಿನಂತಿಸುತ್ತೇನೆ. ಅಧ್ಯಕ್ಷರು ಹಾಗೂ ಗೌರವ ಅತಿಥಿಗಳಿಗೆ ಸ್ವಾಗತವನ್ನು ಕೋರಲಿಕ್ಕೆ ನಾನು ಸಂತೋಷ್ ಕೊಡಲಿಯವರಿಗೆ ಹಿಂದಿನ ಗೋಷ್ಠಿಯ ನಿರೂಪಣೆ ಮಾಡಿರುವ ಶ್ರೀ ರವೀಂದ್ರ ಕುಮಾರ್ ಬಂಟನಳ್ಳಿ ಸರ್ ಅವರಿಗೆ ನಾನು ಗೌರವ ಸಮರ್ಪಣೆ ಮಾಡಬೇಕೆಂದು ಬಾಬುರಾವ್ ಕೋಬಾಳ್ ಸರ್ ಅವರಿಂದ ಕೋರುತ್ತೇನೆ. ಅದೇ ರೀತಿಯಾಗಿ ಸಿದ್ಧಲಿಂಗ್ ಬಾಳಿ ಸರ್ ಅವರನ್ನು ಗೌರವ ಸಮರ್ಪಣೆ ಮಾಡಬೇಕೆಂದು ವಿನಂತಿಸುತ್ತೇನೆ. ಸಂತೋಷ್ ಕೂಡ್ಲಿ ಸರ್ ಅವರು.
ಇಂದಿನ ತತ್ವಪದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಎರಡನೇ ಕವಿಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ಬಾಬುರಾವ್ ಕೋಬಾಳ್ ಸರ್ ಅವರಿಗೆ ಈ ವೇದಿಕೆ ಪರವಾಗಿ ಹಾಗೂ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಶ್ರೀಹರಿ ಕರ್ಕಳಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಗೌರವ ಅತಿಥಿಗಳಾದ ಶ್ರೀ ಗುರುಬಸಪ್ಪ ಚಾಂದ್ಕವಟೆ ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಮನತುಂಬ ಹೃದಯ ತುಂಬ ಅವರಿಗೆ ಸ್ವಾಗತಿಸುತ್ತೇನೆ. ಹಾಗೂ ಮಹೇಶ್ ಚಿಂತನ್ಪಳ್ಳಿ ಗೌರವ ಅತಿಥಿಗಳು ಇವರಿಗೂ ಕೂಡ ಹೃದಯ ತುಂಬಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಗಾಯಕರು ಶ್ರೀ ಶಿವರುದ್ರಯ್ಯ ಗೌಡ್ಗಾಂವ್ ಗವಾಯಿಗಳು, ಕುಮಾರಿ ದಾನೇಶ್ವರಿ ಹಿರೇಮಠ್, ಶ್ರೀಮತಿ ಶ್ರುತಿ ಚರಂತಿಮಠ್, ಬನ್ನಿ ಬಸವೇಶ್ವರ ಭಜನಾ ಮಂಡಳಿ, ಶ್ರೀ ಶ್ರೀಧರ್ ಹೊಸಮನಿ ಹಾಗೂ ಸಂಗಡಿಗರು, ಶ್ರೀ MN Sugandhi Rajapur, Shri Mallikarjun Pratabad ಗವಾಯಿಗಳು, ಶ್ರೀ ಶಿವ ಸಂಗಪ್ಪ ಹೂಗಾರ್ ಗವಾರ್, ಶ್ರೀ ಮಹಾಂತೇಶ್ ಎಸ್ ನಾಯ್ಕೋಡಿ, ಶ್ರೀ ವೀರಯ್ಯ ಸ್ವಾಮಿ ಸಾತ್ನೂರ್, ಶ್ರೀ ಯಾತ್ನೂರ್, ಶ್ರೀ ಮಾಂತಪ್ಪ ಕಟ್ಟಿಮನಿ ಕಡಕೋಳ್, ಶ್ರೀ ಸಾಯಿಬಣ್ಣ ಕಟ್ಟಿಮನಿ ಇವರೆಲ್ಲರೂ ಗಾಯಕರು ಇಂದಿನ ಈ ಎರಡನೇ ಕವಿಗೋಷ್ಠಿಯಲ್ಲಿ ಗಾಯನವನ್ನು ಮಾಡಲಿದ್ದಾರೆ. ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಕನ್ನಡದ ಮನಸ್ಸುಗಳು, ಸಾಹಿತಿಗಳು, ಮಹಾಂತ್ ಸೌಕಾರ್ ಹರಗೋಳ ಅವರಿಗೂ ಕೂಡ ಸ್ವಾಗತಿಸುತ್ತೇನೆ. ಆಗಮಿಸಿದಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಹಾಗೂ ಸಾಹಿತಿಗಳಿಗೆ ಹಾಗೂ ಮಹಿಳಾ ಮಣಿ ಅಕ್ಕಂದಿರಿಗರಿಗೆ ಎಲ್ಲರಿಗೂ ಸ್ವಾಗತ ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.